ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿರುವಂತಹದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹ ವಿಚಾರವೇ ಸರಿ. ಅಕ್ರಮ ಗೋಸಾಗಾಟ ಮತ್ತು ಗೋಹತ್ಯೆಗೆ ಸಂಬಂಧಪಟ್ಟಂತೆ ಚೆಕ್ ಪೋಸ್ಟ್ಗಳಲ್ಲಿ ಸರದಿಯಂತೆ ಸಿಬ್ಬಂದಿಯನ್ನು ನೇಮಿಸಿ ವಾಹನ ತಪಾಸಣೆ ಮಾಡಲಾಗುತ್ತದೆ ಎಂದು ಗೃಹ ಇಲಾಖೆ ಉತ್ತರ ನೀಡಿದೆ ಎನ್ನುವಂತಹದ್ದು. ಇಷ್ಟೊಂದೆಲ್ಲ ಕಠಿಣ ಕ್ರಮಗಳನ್ನು ತೆಗೆದುಕೊಂಡರೂ ಕೂಡ ಕೆಲವೊಂದು ಬಾರಿ ಕಣ್ತಪ್ಪಿ ಕೆಲವೊಂದು ಘಟನೆಗಳು ನಡೆದು ಹೋಗುತ್ತೆ. ವಿಜಯನಗರ ಜಿಲ್ಲೆಯಲ್ಲಿ ಮತ್ತೊಂದು ಇಂತಹದ್ದೇ ಘಟನೆ ನಡೆದಿದೆ ಎನ್ನುವಂಥದ್ದು. ನಿನ್ನೆ ಎಂದರೆ ಸೋಮವಾರ 17/11/2025 ಸುಮಾರು 3:40ರಿಂದ 4 ಗಂಟೆಯ ವೇಳೆಗೆ ಹಿಟ್ನಾಳ್ ಕಡೆಯಿಂದ ಬೆಂಗಳೂರು ಕಡೆಗೆ ಹೊರಟಿದ್ದಂತಹ ದೊಡ್ಡ ಗಾಡಿಯೊಂದರಲ್ಲಿ 17 ದನಗಳು ಇರುವಂತಹ ಖಚಿತ ಮಾಹಿತಿಯ ಮೇರೆಗೆ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯ ಬಜರಂಗದಳ ತಾಲೂಕು ಸಂಯೋಜಕರಾದ ಸಂಪತ್ಮೂರ್ತಿ ಎನ್ನುವಂಥವರು ಮತ್ತು ರಾಷ್ಟ್ರ ರಕ್ಷಣಾ ಪಡೆಯ ಗೋಪಿಯವರು, ಅಲ್ಲದೆ ಸಮಗ್ರ ಹಿಂದೂ ಕಾರ್ಯಕರ್ತರು ಗೋವುಗಳನ್ನು ರಕ್ಷಣೆ ಮಾಡಿದ್ದಾರೆ ಎನ್ನುವಂತಹದ್ದು. ಮಾನವೀಯತೆಯಿಂದ ಗೋವುಗಳನ್ನು ರಕ್ಷಣೆ ಮಾಡಿದ್ದು TB dam police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಪ್ರಥಮ ವರ್ತಮಾನ ವರದಿಯ ಫೋಟೋ ಕೂಡ ನೀವು ನೋಡಬಹುದು. ಕೃತ್ಯ ನಡೆದ ಸ್ಥಳ ಏನಿದೆ ಅದು RTO check post, national highway ಅಂತೇಳಿ ನಾವು ಕರಿತೀವಿ, NH 50 ರೋಡ್ನಲ್ಲಿ ನಡೆದಿರುವಂತಹದ್ದು. ಗಾಡಿಯ ಓನರ್ ಮತ್ತು ಡ್ರೈವರ್ ಮೇಲೆ ಇಬ್ಬರ ಮೇಲೂ ಪ್ರಕರಣ ದಾಖಲಾಗಿರುವಂತಹದ್ದು. ಅಲ್ಲದೆ ಬಜರಂಗ ದಳದ ಕಾರ್ಯಕರ್ತರು ಗೋವುಗಳನ್ನು ಪರಿಶೀಲನೆ ಮಾಡಲಾಗಿ ಒಂದೇ ಟ್ರಕ್ನಲ್ಲಿ 17 ಹಸುಗಳನ್ನು, ನಿಯಮಕ್ಕಿಂತ ಹೆಚ್ಚು ದನಗಳನ್ನು ಒಂದೇ ವಾಹನದಲ್ಲಿ ಕಟ್ಟಿಹಾಕಿ ಅವುಗಳಿಗೆ ಉಸಿರಾಡಲು ಗಾಳಿ, ನೀರು, ಆಹಾರದ ವ್ಯವಸ್ಥೆ ಮಾಡದೆ ಇಕ್ಕಟ್ಟಿನಲ್ಲಿ ಕಟ್ಟಿಹಾಕಿ ಹಿಂಸೆ ನೀಡಿ ತೆಗೆದುಕೊಂಡು ಹೋಗುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತಹದ್ದನ್ನು ಪ್ರಶ್ನೆ ಮಾಡಿದ್ದಾರೆ. ಬಜರಂಗ ದಳದ ಕಾರ್ಯಕರ್ತರು ಏನಿದ್ದಾರೆ, ಬಹುಮುಖ್ಯವಾಗಿ ಅವರು ಡ್ರೈವರ್ನಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿ ಬರುವಂಥದ್ದು. ಅಲ್ಲದೆ ಗೋವಿಗೆ ಸಂಬಂಧಪಟ್ಟಂತೆ ಅಲ್ಲಿಯ ವ್ಯವಸ್ಥೆಯನ್ನು ಕೂಡ ಪರಿಶೀಲನೆ ನಡೆಸಿರುವಂತಹದ್ದು. ದನಗಳಿಗೆ ಏನು ಹುಲ್ಲು ಕೂಡ ಇರಲಿಲ್ಲ ಎನ್ನುವಂತಹದ್ದು.
ತದನಂತರವಾಗಿ 17 ದನಗಳನ್ನು ಒಂದೇ ಟ್ರಕ್ನಲ್ಲಿ ನಿಯಮ ಬಾಹಿರವಾಗಿ ಕಟ್ಟಿಹಾಕಿದ್ದಾರೆ ಎನ್ನುವಂಥದ್ದು ಕೂಡ ಕಂಡುಬಂದಿದೆ ಎನ್ನುವಂಥದ್ದು. ಮೂರನೇದಾಗಿ, ರಸೀದಿ ಅಥವಾ ಜಾನುವಾರು ಪ್ರಮಾಣ ಪತ್ರ ಏನಾದರೂ ಇದೆಯಾ ಅಂತ ಡ್ರೈವರ್ನ ಕೇಳಿದರೆ ಇಲ್ಲ ಅಂತ ಹೇಳಿರ್ತಾರೆ. ಡ್ರೈವರ್ ನನ್ನ ಬಳಿ ಏನೂ ಇಲ್ಲ, ಓನರ್ ಹೇಳಿದ್ರು ಹಾಕ್ಕೊಂಡು ಹೊರಟಿದ್ದಾನೆ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ TB dam police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಹೊಸಪೇಟೆಯ ಗೋಶಾಲೆಗೆ ಗೋವುಗಳನ್ನು ಕಳುಹಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ ಎನ್ನಲಾಗ್ತಾ ಇದೆ ಎನ್ನುವಂಥದ್ದು ಸ್ವತಃ ಸಂಪತ್ ಮೂರ್ತಿಯವರು ತಿಳಿಸಿದ್ದಾರೆ. ನೋಡಿ ಬಂಧುಗಳೇ, ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿ ಇರುವುದರಿಂದ ಕಳೆದ ಕೆಲವು ವರ್ಷಗಳಲ್ಲಿ ಅಕ್ರಮವಾಗಿ ಗೋಹತ್ಯೆ ಮಾಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗ್ತದೆ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇ ಆಗಿದೆ. ಕಳೆದ 3 ವರ್ಷಗಳಲ್ಲಿ ಗೋಹತ್ಯೆಗೆ ಸಂಬಂಧಿಸಿದಂತೆ 268 ಪ್ರಕರಣ ದಾಖಲು ಮಾಡಲಾಗಿದೆ. ಅಂಕಿಅಂಶಗಳ ಪ್ರಕಾರ ಒಂದು ಚಿಕ್ಕ ಮಾಹಿತಿಯನ್ನು ತಮಗೆ ಹೇಳ್ತಾ ಹೋಗ್ತೇನೆ. 2023ರಲ್ಲಿ ಗೋಹತ್ಯೆ 112 ಆಗಿರುವಂತಹದ್ದು, ಗೋಹಿಂಸೆ 47, ಅಕ್ರಮ ಗೋ ಸಾಗಾಟ ಆಗಿರುವಂಥದ್ದು 347 ಪ್ರಕರಣಗಳು ಎನ್ನುವಂಥದ್ದು. ಅದೇ ರೀತಿಯಾಗಿ 2024ರಲ್ಲಿ ಗೋಹತ್ಯೆ 134, ಗೋಹಿಂಸೆ 70, ಅಕ್ರಮ ಗೋ ಸಾಗಾಟ 381. ಅದೇ ರೀತಿಯಾಗಿ 2025 ಈ ವರ್ಷದಲ್ಲಿ ನೋಡೋದಾದರೆ ಗೋಹತ್ಯೆ 22, ಗೋಹಿಂಸೆ 11, ಅಕ್ರಮ ಗೋ ಸಾಗಾಟ 61. ಈ 3 ವರ್ಷಗಳಲ್ಲಿ ನಾವು ನೋಡ್ತಾ ಹೋದರೆ 2025ರಲ್ಲಿ ತೀರಾ ತೀರಾ ಕಡಿಮೆ ಪ್ರಕರಣಗಳು ಬೆಳಕಿಗೆ ಬಂದಿದೆ ಎನ್ನುವಂತಹದ್ದು ಈ ಅಂಕಿಅಂಶಗಳ ಆಧಾರದ ಮೇಲೆ ಗೊತ್ತಾಗ್ತಾ ಇದೆ ಎನ್ನುವಂಥದ್ದು. ಸರ್ಕಾರ ಗೋಹತ್ಯೆ ನಿಯಂತ್ರಣಕ್ಕೆ ಕ್ರಮ ಕೈಗೊಂಡಿದೆ ಎನ್ನುವಂಥದ್ದು ಕೂಡ ತಿಳಿತಾ ಇದೆ ಎನ್ನುವಂಥದ್ದು. ಅಲ್ಲದೆ ಏನು ಸ್ವಯಂ ಕಾರ್ಯಕರ್ತರಾಗಿರ್ಬೋದು, ಬಜರಂಗ ದಳದವರಾಗಿರ್ಬೋದು, ಇಂತಹ ಒಂದು ಕಡಿವಾಣಕ್ಕೆ ಕಡಿತ ಹಾಕುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಗೋರಕ್ಷಣೆ ಮಾಡಿ ಮಾನವೀಯತೆ ಕೂಡ ಮೆರಿತಾ ಇದ್ದಾರೆ ಎನ್ನುವಂಥದ್ದು ಕಂಡು ಬರ್ತಾ ಇದೆ. ಅಲ್ಲದೆ ಅಕ್ರಮ ಗೋಸಾಗಾಟ ಏನಾಗಿದ್ದಾವೆ, ಅದಕ್ಕೆ ಬಂಧನ ಆಗಿದ್ದಾವ ಅಥವಾ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದ್ದಾವ ಎನ್ನುವಂತಹ ಅಂಕಿಅಂಶಗಳನ್ನು ನೀವು ಕೇಳೋದಾದರೆ 2023ರಲ್ಲಿ ಬಂಧನ ಆಗಿದ್ದು 1024 ಮಂದಿಯ ಮೇಲೆ, ಕ್ರಿಮಿನಲ್ ಪ್ರಕರಣ ದಾಖಲಾಗಿರುವಂತಹದ್ದು 906 ಪ್ರಕರಣಗಳು. ಅದೇ ರೀತಿಯಾಗಿ 2024ರಲ್ಲಿ ಬಂಧನ ಆಗಿದ್ದು 1033 ಮಂದಿಯ ಮೇಲೆ, ಕ್ರಿಮಿನಲ್ ಪ್ರಕರಣ ದಾಖಲು 928 ಪ್ರಕರಣ ದಾಖಲಾಗಿವೆ ಎನ್ನುವಂಥದ್ದು. ಅದೇ ರೀತಿ ಈ ವರ್ಷ 2025ನ್ನು ನಾವು ನೋಡ್ತಾ ಹೋದರೆ ಬಂಧನ ಆಗಿದ್ದು 154 ಮಂದಿಯ ಮೇಲೆ ಮಾತ್ರ, ಕ್ರಿಮಿನಲ್ ಪ್ರಕರಣ ದಾಖಲಾಗಿದ್ದು 135 ಮಂದಿಯ ಮೇಲೆ ಎನ್ನುವಂಥದ್ದು. ಈ ಬಾರಿಯೂ ಕೂಡ ಈ 2025ರಲ್ಲಿ ಗೋಹತ್ಯೆ ಮತ್ತು ಹಿಂಸೆ ಸಾಗಾಟ ಬಹಳ ಕಡಿಮೆ ಆಗಿದೆ ಎನ್ನುವಂಥದ್ದು ಈ ಅಂಕಿಅಂಶಗಳ ಆಧಾರದ ಮೇಲೆ ತಿಳಿಯುತ್ತದೆ. ಎಲ್ರಿಗೂ ಕೂಡ ಏನು ಮಾನವೀಯತೆ ಮೆರೆದಿರ್ತಕ್ಕಂತಹ ಗೋರಕ್ಷಕರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಎನ್ನುವಂತಹದ್ದು. ನಮ್ಮ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತ ಅಂತ ಅನಿಸಿದಲ್ಲಿ ಮಾತ್ರವೇ ತಾವು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.